ಹಾಯ್ ಎಲ್ರಿಗೂ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ಇವತ್ತು ತಿಂಡಿಗೆ vangibath ಮಾಡೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡೆ, ರಾತ್ರಿ ಅಂದ್ಕೊಂಡಿದ್ದೆ. ಹಾಗಾಗಿ vangibath powder ಕೂಡ ಇರಲಿಲ್ಲ, ಅದನ್ನು ಕೂಡ ಇನ್ಸ್ಟೆಂಟಾಗಿ ಮಾಡ್ಕೋಣ ಅಂತ ಮಾಡ್ಕೊಂಡಿದ್ದೆ. ಹಾಗಾಗಿ ರೆಸಿಪಿ ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ಯಾರಿಗೆಲ್ಲ vangibath powder recipe ಬೇಕು ಅಂತಂದರೆ ನನ್ನ ವೀಡಿಯೋ ನಿಮಗೆ ಹೆಲ್ಪ್ ಆಗುತ್ತೆ. ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ಪೂಜೆ ಎಲ್ಲ ತುಂಬ ಚೆನ್ನಾಗಾಗಿತ್ತು, ಹಾಗಾಗಿ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ. ಇಲ್ಲಿ ಒಂದು ತವಾ ತೊಗೊಂಡು ಇವಾಗ ಇದಕ್ಕೆ ನಾನಿಲ್ಲಿ ಎರಡು ಸ್ಪೂನ್ ಧನ್ಯ, ಎರಡು ಸ್ಪೂನ್ ಕಡಲೆಬೇಳೆ, ಎರಡು ಸ್ಪೂನ್ ಉದ್ದಿನಬೇಳೆ, ಎರಡು ಏಲಕ್ಕಿ, ಎರಡು ಪೀಸ್ ಚಕ್ಕೆ, ನಾಲ್ಕು ಲವಂಗನ ಇಷ್ಟನ್ನು ಹಾಕಿ ಹುರ್ಕೊತಾ ಇದ್ದೀನಿ. ಇವಾಗ ಫಸ್ಟೇ ನೀವು ಈ ರೀತಿಯಾಗಿ ಇಂಗ್ರೀಡಿಯೆಂಟ್ಸ್ ಎಷ್ಟೆಷ್ಟು ಬೇಕೋ ಅಳತೆಲಿ ತೆಗೆದು ಒಂದು ಪ್ಲೇಟ್ಗೆ ಅಥವಾ ಒಂದು ಬೌಲ್ಗೆ ಇಟ್ಕೊಂಡ್ಬಿಟ್ರೆ ಇವಾಗ ಈ ರೀತಿ ಒಂದೇ ಸಲ ಹಾಕ್ಕೊಂಡು ಹುರ್ಕೊಂಬಿಡ್ಬೋದು. ಇವಾಗ ಇಷ್ಟನ್ನು ಫಸ್ಟು ಮೊದಲನೇದಾಗಿ ಇವಾಗ ಇಷ್ಟನ್ನು ಹುರ್ಕೊತಾ ಇದ್ದೀನಿ ನಾನು. ಆದಷ್ಟು ಲೋ ಫ್ಲೇಮಲ್ಲಿ ರೋಸ್ಟ್ ಮಾಡ್ಕೊಳ್ಳಿ. ಇದನ್ನು ಸ್ವಲ್ಪ ರೋಸ್ಟ್ ಆಗ್ತಿದ್ದಂಗೆ ಇಲ್ಲಿ ಒಂದು ಹತ್ತರಿಂದ ಹದಿನೈದು ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಕಲರ್ ನೋಡಿಕೊಂಡು ಖಾರ ನೋಡ್ಕೊಂಡು ನೀವು ಇದನ್ನು ಎಷ್ಟು ಬೇಕಾದರೂ ಹಾಕ್ಕೋಬೋದು. ಹಾಗೆ ಒಂದು ಕಡ್ಡಿ ಕರಿಬೇವು ಕೂಡ ಹಾಕಿ ಇದನ್ನು ಕೂಡ ಇವಾಗ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಇವಾಗ ಪುಳಿಯೋಗರೆ ಪೌಡರು ಹಾಗೆ vangibath powder ತುಂಬ ಈಸಿ, ಎರಡೂ ಕೂಡ ಒಂದೇ ಸಲ ಮಾಡಿ ಎತ್ತಿಟ್ಕೊಬೋದು. ಸ್ವಲ್ಪ ಡಿಫ್ರೆನ್ಸ್ ಅಷ್ಟೇ ಐಟಮ್ಸು, ಮತ್ತು ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಆ್ಯಡ್ ಮಾಡ್ತೀವಿ, ಒಂದು ಮೈನಸ್ ಮಾಡ್ತೀವಿ. ಇವಾಗ ಇದಕ್ಕೆ ಒಣಕೊಬ್ಬರಿ ಕೂಡ ಹಾಕ್ಕೊಂಡಿದ್ದೀನಿ ಸ್ವಲ್ಪ, ಹಾಗೆ ಸ್ವಲ್ಪ ಗಸಗಸೆನೂ ಕೂಡ ಹಾಕ್ಕೊಂಡಿದ್ದೀನಿ ಒಂದು ಸ್ಪೂನಷ್ಟು. ಇಷ್ಟನ್ನು ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಸ್ವಲ್ಪ ಇದನ್ನು ತಣ್ಣಗಾಗೋದಕ್ಕೆ ಬಿಟ್ಟು ಆರಕ್ಕೆ ನೆಕ್ಸ್ಟ್ ಇದನ್ನು ಪೌಡ್ರ್ ಮಾಡ್ಕೊಬೇಕಾಗತ್ತೆ. ಫೈನಾಗಿ ಪೌಡ್ರ್ ಮಾಡಿಕೊಂಡ್ರೆ vangibath powder ರೆಡಿ ಆಗುತ್ತೆ. ನೋಡಿ, ಇಷ್ಟಿಷ್ಟು ಮಾಡಿಕೊಂಡ್ರು ಸಾಕು, ಒಂದೆರಡು ಟೈಮ್ಗೆ ಆರಾಮಾಗಿ ಆಗಿಬಿಡುತ್ತೆ. ಹಾಗೆ ಇನ್ಸ್ಟೆಂಟಾಗಿ ಬೇಗನೆ ಮಾಡ್ಕೊಬೋದು. ಬೆಳಗ್ಗೆ ತಿಂಡಿಗೆ ನಾನು ಇನ್ಸ್ಟೆಂಟಾಗಿ ಈ ಪೌಡರ್ನ ಮಾಡ್ಕೊತಾ ಇದ್ದೀನಿ. ಇವಾಗ ಇದನ್ನು ಫೈನಾಗಿ ಪೌಡ್ರ್ ಮಾಡ್ಕೊಂಬರ್ತೀನಿ. ಹಾಗೆ ಆಲ್ರೆಡಿ ಒಗ್ಗರಣೆ ಹಾಕ್ತಾ ಇದ್ದೀನಿ. ನನ್ನ ಮಗ ಫೋನ್ ಇಸ್ಕೊಂಡ್ಬಿಟ್ಟು ನಾನು ವೀಡಿಯೋ ಮಾಡ್ತೀನಿ ಮಮ್ಮಿ ಕೊಡು ಅಂತ ಇಸ್ಕೊಂಡು ನನ್ನ ಮಗನೇ ವೀಡಿಯೋ ಮಾಡ್ತಿದ್ದ. ನನಗೆ ಫೋನೇ ಕೊಡಲಿಲ್ಲ ವೀಡಿಯೋ ಮಾಡ್ಕೊಳೋದಕ್ಕೆ. ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಇವಾಗ ಅವ್ನು ಮಾಡಿರೋಂಥ ವೀಡಿಯೋನೇ ಮಕ್ಳ ಕೈ ಕೊಟ್ಟರೆ ಹೆಂಗೆ ಅಂದರೆ ನೋಡಿ ಈ ರೀತಿಯಾಗಿ ಬರುತ್ತೆ, ಅರ್ಧ ಬರ್ಧ ನೀಟಾಗಿ ತೆಗಿಯಲ್ಲ. ಬಟ್ ಏನೋ ಅವನಿಷ್ಟ ಅಂತ ಕೇಳ್ದ ಅಂತ ಅಂದ್ಬಿಟ್ಟು ಕೊಟ್ಟಿದ್ದೆ. ಅವನೇ ವೀಡಿಯೋ ಮಾಡಿರೋದು, ನನಗೆ ಮಾಡೋಕ್ಕೆ ಬಿಡಲಿಲ್ಲ. ಹಾಗೆ ಈ ರೀತಿಯಾಗಿ ವೀಡಿಯೋ ಇದೆ, ಸ್ವಲ್ಪ ಬ್ಲರ್ ಕೂಡ ಕಾಣಿಸ್ತಿದೆ, ನೀಟಾಗಿ ವೀಡಿಯೋ ಮಾಡೋಕ್ಕೆ ಬಂದಿಲ್ಲ ಅವನಿಗೆ. ನಾನು ಕೂಡ ನೋಡ್ಕೊಂಡಿಲ್ಲ, ಸುಮ್ಮನೆ ಇದ್ದೆ ಮಾಡ್ತಾನೆ ಬಿಡು ಅಂತ ಅಂದ್ಬಿಟ್ಟು. It's okay, ಆದರೂ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಇದನ್ನೇ ನಾನು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ. ಇವಾಗ ಪೌಡರ್ ರೆಡಿ ಆಯಿತು. vangibath ಏನು ಈಸಿನೇ ಮಾಡೋದು, ಜಸ್ಟ್ ಎಣ್ಣೆ ಹಾಕಿ ಸಾಸಿವೆ, ಕರಿಬೇವು, ಕಡಲೆಬೇಳೆ, ಉದ್ದು ಬದನೆಕಾಯಿ ತೊಗೋಬೇಕಾಗುತ್ತೆ. vangibath ಬದನೆಕಾಯಿ ಅಂತಲೇ ಕರಿತೀವಿ. ಆ ಬದನೆಕಾಯಿನ ಹಾಕಿ ಫ್ರೈ ಮಾಡಿಕೊಂಡು ಮತ್ತು ಹಸಿ ಬಟಾಣಿ ಇದ್ದರೆ ಹಾಕ್ಕೊಳ್ಳಿ. ನಮ್ಮ ಮನೇಲಿ ಖಾಲಿ ಆಗಿಬಿಟ್ಟಿತ್ತು, ಹಾಗೆ ಹಾಕಲಿಲ್ಲ, ಚೆನ್ನಾಗಿರುತ್ತೆ. ಹಾಗೆ ಹಾಕ್ಬಿಟ್ಟು ನೆಕ್ಸ್ಟ್ ಇವಾಗ ಹುಣಸೆ ರಸನೂ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಲಾಸ್ಟಲ್ಲಿ ಪೌಡರ್ ಆ್ಯಡ್ ಮಾಡಿಕೊಂಡು ಮತ್ತು ವೈಟ್ ರೈಸ್ ಆ್ಯಡ್ ಮಾಡಿ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ vangibath ರೆಡಿನೇ ಆಗೋಗುತ್ತೆ. ಈಸಿಯಾಗಿ ಮಾಡ್ಕೊಂಬಿಡ್ಬೋದು. ಮಾರ್ನಿಂಗ್ ಆಗಲ್ಲ ಅಂದವರು ರಾತ್ರಿ ಪೌಡರ್ನ ಮಾಡಿ ಇಟ್ಕೊಂಡು ಬೆಳಗ್ಗೆ ಇದು ಮಾಡಿಕೊಂಡ್ರು ಕೂಡ ಈಸಿಯಾಗಿ ಮಾಡ್ಕೊಂಬಿಡ್ಬೋದು. vangibathನ ಒಂದು ಮೂರು ಥರ ಮಾಡ್ಬೋದು. ಸೇಮ್ ಪೌಡರ್ ಯೂಸ್ ಮಾಡಿ ಬಟ್ ಮೆಥಡ್ ಮಾತ್ರ ಬೇರೆ ಬೇರೆ ರೀತಿಯಲ್ಲಿರುತ್ತೆ. ನಾನು ಕೆಲವೊಂದು ಸಲ ಈರುಳ್ಳಿ ಟೊಮೆಟೊ ಹಾಕಿ ಕೂಡ ಮಾಡ್ತೀನಿ. ಇವತ್ತು ಮಾಡ್ತಿರೋದು ಈರುಳ್ಳಿ ಟೊಮೆಟೊ ಏನೂ ಕೂಡ ಹಾಕಿಲ್ಲ. ಇದು ಬೇರೆ ಥರ ಟೇಸ್ಟ್ ಬರುತ್ತೆ, ಈರುಳ್ಳಿ ಟೊಮೆಟೊ ಹಾಕಿದ್ರೆ ಬೇರೆ ಥರ ಟೇಸ್ಟ್ ಬರುತ್ತೆ. ಮೂರನೇ ಥರದ್ದು ಹೆಂಗೆ ಅಂತಂದರೆ ಒಂದೇ ಸಲ ಕುಕ್ಕರ್ಗೆ ಹಾಕಿ ಮಾಡೋ ಅಂಥದ್ದು. ಅಂದರೆ ರೈಸೆಲ್ಲ ಏನು ಮಾಡ್ಕೊಳೋ ಅಷ್ಟಿರಲ್ಲ, ಫಸ್ಟೇ ಈ ಥರ ಗೊಜ್ಜೆಲ್ಲ ಒಂದೇ ಸಲ ಬಾತ್ ಥರ ಮಾಡ್ಕೊಳ್ಬೋದು, ಆ ಥರನೂ ಕೂಡ ಮಾಡ್ಬೋದು. ಅದು ಕೂಡ ಒಂದ್ಸಲ ಮಾಡಿ ತೋರಿಸ್ತೀನಿ, ಚೆನ್ನಾಗಿರುತ್ತೆ. ನನ್ನ ಮಗಳು ಇನ್ನೂ ಇವಾಗ ತಾನೇ ಜಸ್ಟ್ ಎದ್ದು ಬಂದಳು, ನೋಡ್ತಾ ಇದ್ದಾಳೆ ಏನು ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು. ಇವಾಗ ರೈಸೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ರೈಸೆಲ್ಲ ಸ್ವಲ್ಪ ಚೆಲ್ಬಿಡ್ತು, ಹಿಂಗೆ ಬಗ್ಸ್ಬಿಟ್ಟೆ, ಬಿಸಿ ಬಿಸಿ ಇತ್ತು ಅಂತ ಅಂದ್ಬಿಟ್ಟು ಒಂಚೂರು ಹಾಡಿದೆ ಅಲ್ಲೆಲ್ಲ. ಫೈನಲಿ ವಾಂಗಿಬಾತು ರೆಡಿ ಆಯಿತು. ನಮ್ಮ ಮನೆಯಲ್ಲಿ ವಾಂಗಿಬಾತ್ ಅಂದರೆ ಯಾರೂ ಬೇಡ ಅನ್ನಲ್ಲ, ಎಲ್ಲರೂ ಕೂಡ ತಿಂತಾರೆ. ಫೈನಲಿ ರೆಡಿ ಆಯಿತು. ನೆಕ್ಸ್ಟು ನಾನು ಮಧ್ಯಾಹ್ನ ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ, ಮತ್ತೆ ಮಾಡೋಕ್ಕೆ ಹೋಗಿಲ್ಲ ವ್ಲಾಗ್ನ. ಮಧ್ಯಾಹ್ನ ಊಟಕ್ಕೆ ಏನಪ್ಪ ಅಡುಗೆ ಮಾಡೋದು ಅಂತ ಅಂದ್ಕೊತಿದ್ದೆ. ಫ್ರಿಜ್ಜಲ್ಲಿ ಅಷ್ಟು ತರಕಾರಿನೂ ಕೂಡ ಏನೂ ಇರಲಿಲ್ಲ. ಓಕೆ, ಏನಾದರೂ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡೆ. ಫೈನಲಿ ಕ್ಯಾರೆಟ್ ಇತ್ತು ಸ್ವಲ್ಪ ಜಾಸ್ತಿನೇ. ಕ್ಯಾರೆಟ್ ಪಲ್ಯ ಅಂತಂದರೆ ನಮ್ಮ ಮನೇಲಿ ಪ್ರತಿಯೊಬ್ಬರಿಗೂ ಇಷ್ಟ, ಯಾರೂ ಕೂಡ ಬೇಡ ಅನ್ನಲ್ಲ. ಹಾಗಾಗಿ ಕ್ಯಾರೆಟ್ ಪಲ್ಯ ಮತ್ತು ಚಪಾತಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅದನ್ನೇ ಪ್ಲ್ಯಾನ್ ಮಾಡ್ಕೊಂಡು ಇವಾಗ ರೆಡಿ ಮಾಡ್ಕೊತಾ ಇದೀನಿ ಮಾಡ್ಕೊಳೋದಕ್ಕೆ. ಇಲ್ಲಿ ಕ್ಯಾರೆಟು ಒಂದು ಕವರಲ್ಲಿ ಸ್ವಲ್ಪ ಮತ್ತು ಹಾಗೆ ಸ್ವಲ್ಪ ಬಾಕ್ಸಲ್ಲೂ ಇತ್ತು. ಓಕೆ, ಆಗುತ್ತೆ ಮನೇಲಿ ಎಲ್ಲರಿಗೂ ಕೂಡ ಅಂತ ಅಂದ್ಬಿಟ್ಟು ಮಾಡ್ಕೊತಾ ಇದೀನಿ. ಫಸ್ಟ್ ಇಲ್ಲಿ ಕ್ಯಾರೆಟ್ ಎತ್ತಿಟ್ಕೊಂಡೆ, ಮೊದಲಿಗೆ ಇದನ್ನು ವಾಶ್ ಮಾಡಿ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಅದಕ್ಕಿಂತ ಮುಂಚೆ ಚಪಾತಿ ಹಿಟ್ಟನ್ನ ಕಲಸಿಟ್ಬೇಡ ಅಂತ ಅಂದ್ಬಿಟ್ಟು. ಏನು ಅಂತಂದರೆ ನಾವು ಚಪಾತಿಗೆ ಏನಾದರೂ ಪಲ್ಯ ಸಬ್ಜಿ ಏನಾದರೂ ಮಾಡ್ತಾಯಿದ್ದೀವಿ ಅಂತಂದರೆ ಮೊದಲಿಗೆ ಚಪಾತಿ ಹಿಟ್ಟನ್ನ ಕಲಸಿಟ್ಬಿಟ್ರೆ ನಾವು ಪಲ್ಯ ಅಥವಾ ಸಬ್ಜಿ ಏನಾದರೂ ಮಾಡೋ ಅಷ್ಟರಲ್ಲಿ ಚೆನ್ನಾಗಿ ನೆಂದಿರುತ್ತೆ, ಚಪಾತಿ ಕೂಡ ಚೆನ್ನಾಗಿ ಬರುತ್ತೆ ಆಮೇಲೆ. ಹಾಗಾಗಿ ಪಲ್ಯಗೆ ರೆಡಿ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ನಾವು ಚಪಾತಿ ಹಿಟ್ಟನ್ನ ಫಸ್ಟ್ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ತುಂಬ ಒಳ್ಳೆಯದು. ಹಾಗಾಗಿ ನಾನಿಲ್ಲಿ ಮೊದಲು ಚಪಾತಿ ಹಿಟ್ಟನ್ನ ಕಲಸಿಟ್ಬೇಡ ಇರೋ ಅಂತ ಅಂದ್ಕೊಂಡು ಫಸ್ಟ್ ಇವಾಗ ಗೋಧಿ ಹಿಟ್ಟಿದೇನಿದೆಲ್ಲ ಹಾಕಿ ಕಲಸಿಡೋಣ ಅಂತ ಇವಾಗ ರೆಡಿ ಮಾಡ್ಕೊತಾ ಇದ್ದೀನಿ. ಚಪಾತಿ ಕ್ಯಾರೆಟ್ ಪಲ್ಯ ಮಾಡೋದಕ್ಕಂತೂ ತುಂಬಾ ಟೈಮ್ ಹಿಡಿಯುತ್ತೆ. ಅದು ತುರಿದು ಅದಕ್ಕೆಲ್ಲ ಹೆಚ್ಚಿಟ್ಕೊಂಡು ಮಾಡೋ ಅಷ್ಟರಲ್ಲಂತೂ ಹೆವಿ ಟೈಮ್ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಈ ಥರ ಚಪಾತಿ ಐಟಮ್ಸ್ ಎಲ್ಲ ನಾನು ಆದಷ್ಟು ಮಧ್ಯಾಹ್ನ ಹೊತ್ತೇ ಮಾಡ್ಕೊತೀನಿ. ಬೆಳಗ್ಗೆ ಹೊತ್ತಂತೂ ತುಂಬ ರೇರು ನಾನು ಚಪಾತಿ ಮಾಡೋದು ಬೆಳಗ್ಗೆ ಹೊತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ. ಯಾವಾಗಾದರೂ ನನ್ನ ಮಗ ಚಪಾತಿ ಬೇಕು ಬಾಕ್ಸ್ಗೆ, ನನಗೆ ಬೇಕೇ ಬೇಕು ಅಂದಾಗ ನಾನು ಮಾರ್ನಿಂಗ್ ಟೈಮ್ ಮಾಡ್ತೀನಿ ಅಷ್ಟೇ. ಇನ್ನು ಇವಾಗ ಇನ್ನೇನು ಸ್ಕೂಲ್ ಸ್ಟಾರ್ಟ್ ಆಗಿದೆ, ಇವಾಗ ಏನಾದರೂ ಕೇಳಿದ್ರೆ ಒಂದು ಕೆಲವೊಂದು ಸಲ ಮಾರ್ನಿಂಗ್ ಟೈಮ್ ಚಪಾತಿ ಮಾಡಬೇಕಾಗತ್ತೆ. ಯೂಶ್ವಲಿ ನಾನು ಮಧ್ಯಾಹ್ನ ಅಥವಾ ರಾತ್ರಿ ಹೊತ್ತೇ ಮಾಡೋದು, ಬೆಳಗ್ಗೆ ಹೊತ್ತು ಮಾಡಲ್ಲ ಅಷ್ಟಾಗಿ. ಆದಷ್ಟು ರೈಸ್ ಐಟಮೇ ಜಾಸ್ತಿ, ಬೇಗನೂ ಆಗುತ್ತೆ. ಹಾಗೆ ಮನೆಯಲ್ಲಿ ಇಷ್ಟಪಡೋದು ರೈಸ್ ಐಟಮೇ ಜಾಸ್ತಿ. ತಿಂಡಿಗೆ ನಾನು ಚಪಾತಿ ಆ ಥರದ್ದು ದೋಸೆ ಎಲ್ಲ ಮಾಡಿದ್ದೀನಿ ಅಂತಂದರೆ ಹಸ್ಬೆಂಡ್ ತಿನ್ನಲ್ಲ. ಹಾಗಾಗಿ ನಾನು ಜಾಸ್ತಿ ರೈಸ್ ಐಟಮೇ ಮಾಡ್ತೀನಿ ಮಾರ್ನಿಂಗ್ ಟೈಮು. ರೊಟ್ಟಿ ಆ ಥರದ್ದು ಚಪಾತಿ ಏನಾದರೂ ಇದ್ದರೆ ಪಲ್ಯ ಅದೆಲ್ಲ ಮಧ್ಯಾಹ್ನ ಟೈಮ್ ಮಾಡ್ಕೊತೀನಿ. ಆವಾಗ ಅಟ್ಲೀಸ್ಟ್ ತಿಂತಾರೆ. ಅದ್ರ ಜೊತೆಗೆ ಅನ್ನ ಸಾಂಬಾರು ಕೂಡ ಮಾಡ್ತೀನಲ್ವ, ಬ್ಯಾಲೆನ್ಸ್ ಆಗುತ್ತೆ. ಒಂದು ರೊಟ್ಟಿನ ಅಥವಾ ಒಂದು ಚಪಾತಿ ಪಲ್ಯ ತಿಂದು ಅನ್ನ ಸಾಂಬಾರು ಕೂಡ ತಿಂತಾರೆ. ಅವ್ರಿಗೆ ರೈಸ್ ರೆಸಿಪೀಸು ರೈಸ್ ಐಟಮ್ ಅಂದ್ರೇ ಇಷ್ಟ ಆಗೋದು. ಹಾಗಾಗಿ ಫೈನಲಾಗಿ ಚಪಾತಿ ಹಿಟ್ಟನ್ನು ಕೂಡ ಎಲ್ಲ ಕಲಸಿಟ್ಟು ಇವಾಗ ಕ್ಯಾರೆಟೆಲ್ಲ ತುರ್ಕೋಬೇಕಾಗತ್ತೆ. ಹಾಗೆ ಅದನ್ನು ಕೂಡ ಮಾಡ್ಕೋಣ ಅಂತ ಇವಾಗ ರೆಡಿ ಮಾಡ್ಕೊತಾ ಇದೀನಿ. ಆಲ್ರೆಡಿ ನನ್ನ ಮಗನಿಗೆ ಸ್ಕೂಲೆಲ್ಲ ಸ್ಟಾರ್ಟ್ ಆಗಿದೆ. ಹಾಕ್ತೀನಿ ಅದ್ರದ್ದು ವ್ಲಾಗ್ ನಾನು. ಫಸ್ಟ್ ಡೇ ಸ್ಕೂಲ್ ಹೇಗಿತ್ತು, ನನ್ನ ಮಗ ಇವಾಗ ಯಾವ ಸ್ಟ್ಯಾಂಡರ್ಡು, ಎಲ್ಲಿ ಅಂತೆಲ್ಲನೂ ಕೂಡ ನೆಕ್ಸ್ಟ್ ವ್ಲಾಗಲ್ಲಿ, ನೆಕ್ಸ್ಟ್ ವ್ಲಾಗ್ ಅದೇ ಆಗಿರುತ್ತೆ. ನನ್ನ ಮಗಂದು ಫಸ್ಟ್ ಡೇ ಸ್ಕೂಲೇ ಆಗಿರುತ್ತೆ. ಆಲ್ರೆಡಿ ಹೋಗಿದ್ದಾನೆ ಒನ್ ಡೇ ಅಷ್ಟೇ. ಇನ್ನು ಇವಾಗ ವ್ಲಾಗ್ ಶೇರ್ ಮಾಡ್ತೀನಿ, ನೆಕ್ಸ್ಟ್ ವ್ಲಾಗ್ ಬರುತ್ತೆ. ಆದಷ್ಟು ಟ್ರೈ ಮಾಡ್ತಾಯಿದ್ದೀನಿ ರೆಗ್ಯುಲರಾಗಿ ವೀಡಿಯೋಸ್ ಹಾಕೋದಕ್ಕೆ. ಬಟ್ ನಾನೇ ಒಂದೊಂದು ದಿವಸ ಗ್ಯಾಪ್ ತೊಗೊತೀನಿ ಅಷ್ಟೇ. ಮತ್ತು ಹೆವಿ ಸ್ಟ್ರೆಸ್ ಆಗೋದು ಬೇಡ ಅಂತ. ಯಾಕೆ ಅಂತಂದರೆ ನಾವು ಪ್ರತಿಯೊಂದನ್ನು ಕೂಡ ಫೋನಲ್ಲೇ ಮಾಡೋದ್ರಿಂದ ಜಾಸ್ತಿ ಅವರ್ಸ್ ನೋಡ್ತೀವಲ್ಲ. ಇವಾಗ ಎಡಿಟಿಂಗ್ ಕುತ್ಕೊಂಡಿದ್ದೀವಿ ಅಂತಂದರೆ ಒನ್ ಅವರ್ ಟೂ ಅವರ್ ಬೇಕೇ ಬೇಕಾಗುತ್ತೆ ಎಡಿಟಿಂಗ್. ಅದು ನಾನು ತುಂಬ ಸಿಂಪಲಾಗೇ ಮಾಡೋದು, ನಾನೇನು ಜಾಸ್ತಿ ಎಫರ್ಟ್ ಏನು ಹಾಕಲ್ಲ. ವ್ಲಾಗ್ ಏನು ಮಾಡ್ಕೊಳ್ತೀನಿ ಅಂದರೆ ವೀಡಿಯೋ ಏನು ಮಾಡ್ಕೊಳ್ತೀನಿ ಅದನ್ನೆಲ್ಲ ಕ್ಲಿಪ್ಪಿಂಗ್ಸ್ನೆಲ್ಲ ಆ್ಯಡ್ ಮಾಡ್ತೀನಿ. ಅದನ್ನು ಸ್ವಲ್ಪ ಸ್ವಲ್ಪ ಎಡಿಟ್ ಮಾಡಿ ಜಸ್ಟ್ ವಾಯ್ಸ್ ಓವರ್ ಅಷ್ಟೇ ಕೊಡೋದು. ಇದಕ್ಕೆ ಇನ್ನೇನು ಎಕ್ಸ್ಟ್ರಾ ಎಡಿಟಿಂಗು ಎಕ್ಸ್ಟ್ರಾ ಏನೂ ನಾನು ಕೂಡ ಆ್ಯಡ್ ಮಾಡಲ್ಲ. ಸಿಂಪಲ್ ಇರುತ್ತೆ, ಬಟ್ ಆದರೂ ಕೂಡ ನನಗಿದು ಹೆವಿ ಟೈಮ್ ಹಿಡಿಯೋದ್ರಿಂದ ಹೆವಿ ಟೈಮ್ ಅನಿಸುತ್ತೆ. ಹಾಗೆ ಒಂದೊಂದು ದಿವಸ ಬಿಟ್ಟು ಒಂದು ದಿವಸ ಗ್ಯಾಪ್ ಕೊಡ್ತಾಯಿದ್ದೀನಿ. ವ್ಲಾಗನ್ನು ಮಾಡ್ಕೋಬೋದು, ಬಟ್ ಎಡಿಟ್ ಮಾಡೋದಿದೆಯಲ್ಲ ಅದೇ ಹೆವಿ ಕಷ್ಟ. ಆದರೂ ಕೂಡ ನಾನು ಜಾಸ್ತಿ ರಿಸ್ಕ್ ತೊಗೊಳೋದು ಬೇಡ, ನನಗೆ ಎಷ್ಟಾದರೆ ಅಷ್ಟು ಅವಾಗ ಮಾಡ್ಕೋಣ ಅಂತ ಮಾಡ್ಕೊತೀನಿ. ಯಾಕೆಂದರೆ ಮನೇಲಿ ಇಬ್ಬರು ಮಕ್ಕಳಿರೋದ್ರಿಂದ ಇಬ್ಬರನ್ನೂ ಕೂಡ ನಾನು ಹ್ಯಾಂಡಲ್ ಮಾಡಬೇಕಲ್ವ, ಹಾಗಾಗಿ ನನಗೆ ಸ್ವಲ್ಪ ಕಷ್ಟ ಆಗುತ್ತೆ. ಡೈಲಿ ವ್ಲಾಗ್ ಮಾಡೋದು ಕಷ್ಟ ಆಗುತ್ತೆ, ಡೈಲಿ ಎಡಿಟ್ ಮಾಡೋದು ಕಷ್ಟ ಆಗುತ್ತೆ. ಹಾಗೆ ಒಂದು ದಿವಸ ಬಿಟ್ಟು ಒಂದು ದಿವಸನೇ ವ್ಲಾಗ್ ಹಾಕ್ತೀನಿ, ಅಥವಾ ಟೂ ಡೇಸ್ ತ್ರೀ ಡೇಸ್ಗೆ ಒಂದು ಸಲ ನನಗೆ ಯಾವಾಗ ಆಗುತ್ತೋ ಆವಾಗ ಹಾಕ್ತಾ ಬರ್ತೀನಿ. ಈ ರೀತಿಯಾಗಿ ನಾನು ಮಾಡ್ತೀನಿ. ಆದಷ್ಟು ನಾನು ಸೋಷಿಯಲ್ ಮೀಡ್ಯಾದಲ್ಲಿ ಆ್ಯಕ್ಟಿವಾಗೇ ಇರ್ತೀನಿ, ಇಲ್ಲ ಅಂತಲ್ಲ. ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಯೂಟ್ಯೂಬಲ್ಲಾಗಿರ್ಬೋದು, ಆದಷ್ಟು ಆ್ಯಕ್ಟಿವ್ ಆಗಿರೋದಕ್ಕೆ ಟ್ರೈ ಮಾಡ್ತೀನಿ. ರೆಗ್ಯುಲರಾಗಿ ಇಲ್ಲ ಅಂತಂದ್ರೂ ಆಲ್ಟರ್ನೇಟಿವ್ ಡೇಸ್ ಆದರೂ ನಾನು ಇದ್ದೇ ಇರ್ತೀನಿ. ನೀವು ಹಾಗಾಗಿ ನನ್ನ ವ್ಲಾಗ್ಸು ಕೂಡ ನೋಡ್ಬೋದು. ಹಾಗೆ ಇನ್ನಷ್ಟು ಪ್ಲ್ಯಾನ್ಸು ಕೂಡ ಇದೆ, ಇನ್ನೂ ಒಂದು ಒಳ್ಳೊಳ್ಳೆ ವ್ಲಾಗ್ ಮಾಡಬೇಕು ಅಂತ ಅಂದ್ಬಿಟ್ಟು ಮಾಡ್ತೀನಿ ಶೀಘ್ರದಲ್ಲೇ. ಇವಾಗ ನನ್ನ ಮಗ ಹೆಂಗೋ ಸ್ಕೂಲ್ಗೆ ಹೋಗ್ತೀನಿ, ಸ್ವಲ್ಪ ನನಗೆ ಫ್ರೀ ಆಗುತ್ತೆ. ಇಷ್ಟು ದಿನ ಮನೇಲಿರೋದ್ರಿಂದ ಸ್ವಲ್ಪ ಕಷ್ಟ ಆಯಿತು. ಇನ್ಮೇಲೆ ಆದಷ್ಟು ಒಳ್ಳೊಳ್ಳೆ ವೀಡಿಯೋಸು ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನೋಡ್ತಾಯಿರಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ. ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಮಟನ್ ಅಲ್ಲ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದ್ರಿಂದ ಆ ವೀಡಿಯೋಸು ಕೂಡ ನಿಮಗೆ ಅಂದರೆ ಅಪ್ಡೇಟ್ ಬರ್ತಾ ಇರುತ್ತೆ ನಾನು ಅಪ್ಲೋಡ್ ಮಾಡಿದ ತಕ್ಷಣ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕೂಡ ಕಮೆಂಟ್ ಮೂಲಕ ತಿಳಿಸ್ತಾ ಇರಿ. ನನಗೂ ಕೂಡ ಖುಷಿಯಾಗುತ್ತೆ ಮತ್ತು ಮೋಟಿವೇಟ್ ಆಗುತ್ತೆ ನೆಕ್ಸ್ಟ್ ಯಾವ ರೀತಿ ವೀಡಿಯೋಸ್ ಮಾಡಬೇಕು, ಹೇಗೆ ಮಾಡಬೇಕು ಅಂತ. ಇದೇ ರೀತಿಯಾಗಿ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತೀನಿ. ಆದಷ್ಟು ನನ್ನ ಎಫರ್ಟ್ ನಾನು ಹಾಕ್ತಾಯಿದ್ದೀನಿ. ನೋಡೋಣ ಯಾವಾಗ ನನ್ನ ಚಾನಲ್ಲು ಗ್ರೋ ಆಗುತ್ತೆ, ಯಾವಾಗ ಚೆನ್ನಾಗಿ ವ್ಯೂಸ್ ಬರುತ್ತೆ ಅಂತ ನೋಡೋಣ. ಆದಷ್ಟು ವೆಯ್ಟ್ ಮಾಡ್ತೀನಿ, ನನ್ನ ಎಫರ್ಟ್ ನಾನು ಹಾಕ್ತೀನಿ. ಓಕೆ, ಬನ್ನಿ ಅಡುಗೆ ಮಾಡೋಣ. ಮಾಡ್ತಾ ಇನ್ನೇನು ರೆಸಿಪಿ ಏನೂ ಇಲ್ಲ ಇಲ್ಲಿ, ಕಾಮನಾಗಿ ನೀವೆಲ್ಲ ಯಾವ ರೀತಿ ಮಾಡ್ತೀರೋ ಅದೇ ರೀತಿಯಾಗಿ ನಾನು ಇಲ್ಲಿ ಮಾಡ್ತಾ ಇರೋವಂಥದ್ದು ಕ್ಯಾರೆಟ್ ಪಲ್ಯ ಹಾಗೆ ಚಪಾತಿ. ಸ್ಪೆಷಲ್ ರೆಸಿಪೀಸ್ ಅಂತಿದ್ದಿಲ್ಲ. ಇನ್ಮೇಲೆ ನೋಡೋಣ, ಆದಷ್ಟು ಒಂದು ಸ್ವಲ್ಪ ಹೊಸ ರೆಸಿಪೀಸ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಫೈನಲಾಗಿ ಕ್ಯಾರೆಟ್ ಪಲ್ಯ ಮತ್ತು ಚಪಾತಿ ಎಲ್ಲನೂ ಕೂಡ ರೆಡಿ ಆಗ್ತಿದೆ. ಮಕ್ಕಳು ಬೇರೆ ಮಧ್ಯದಲ್ಲಿ ಬಂದು ಒಂದು ಡಿಸ್ಟರ್ಬ್ ಮಾಡ್ತಾನೆ ಇದ್ದರು. ಅಂದರೆ ಇಬ್ಬರು ಕಿತ್ಲಾಡ್ತಾ ಇರ್ತಾರೆ, ಅವ್ರನ್ನ ನೋಡ್ತಾ ಇರಬೇಕು, ಅವ್ರನ್ನ ಸಮಾಧಾನ ಮಾಡ್ತಾ ಇರಬೇಕು. ಮತ್ತು ಒಂದೊಂದು ಸಲ ಕೆಲವೊಂದು ಸಲ ಬೈತಾನೆ ಇರ್ತೀನಿ, ಸುಮ್ಮನಿರೋ ಯಾಕೆ ಅಷ್ಟೊಂದು ಹಠ ಮಾಡ್ತೀರಾ ಅಂತ ಅಂದ್ಬಿಟ್ಟು. ನನ್ನ ಮಗಳು ಒಂದು ಸಲ ಬಂದು ಕಂಪ್ಲೇಂಟ್ ಹೇಳೋದು, ನನ್ನ ಮಗ ಒಂದು ಸಲ ಬಂದು ಕಂಪ್ಲೇಂಟ್ ಹೇಳೋದು. ಇಬ್ಬರಿರೋ ಮನೇಲಂತೂ ಸ್ವಲ್ಪ ತುಂಬಾ ಕಷ್ಟ ಅಂತಲೇ ಹೇಳ್ಬೋದು ಮ್ಯಾನೇಜ್ ಮಾಡೋದು ಇಬ್ಬರನ್ನೂ. ಹಾಗಾಗಿ ನಾನು ಅಡುಗೆ ಮಾಡೋದಕ್ಕೆ ಬಂದಿದ್ದೀನಿ ಅಂದರೆ ಒನ್ ಅವರ್ ಆಗ ಆಗೋ ಅಡುಗೆನ ಟೂ ಅವರ್ಸ್ ಆಗಿಬಿಡುತ್ತೆ. ಅದ್ರಲ್ಲಿ ವೀಡಿಯೋ ಬೇರೆ ಮಾಡಿಕೊಂಡ್ರೆ ಇನ್ನೂ ಜಾಸ್ತಿ ಟೈಮ್ ಕನ್ಸ್ಯೂಮ್ ಆಗುತ್ತೆ. ಏನೂ ಮಾಡೋಕ್ಕಾಗಲ್ಲ, ಯೂಟ್ಯೂಬರ್ ಅಂದಮೇಲೆ ಇಷ್ಟು ಕಷ್ಟಪಡಲೇಬೇಕು ನಾವು, ಅದು ಇದು ರೀಸನ್ ಹೇಳೋದಕ್ಕೆ ಆಗಲ್ಲ. ಹಾಗಾಗಿ ಇದನ್ನೆಲ್ಲ ವೀಡಿಯೋನ ಮಾಡಿಕೊಂಡು ಇವತ್ತಿನ ದಿನ ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ಹೇಗನ್ನಿಸ್ತು ಇವತ್ತಿನ ವೀಡಿಯೋ, ನಿಮಗೆ ಇಷ್ಟ ಆಯಿತಾ ಎಲ್ಲನೂ ಕೂಡ ಆ ವ್ಲಾಗಲ್ಲಿ ಅಲ್ಲ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ನಿಮಗೆ ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಪ್ಲೀಸ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋ ಸಿಗೋಣ, ಅಲ್ಲವರೆಗೂ ಕಾಯ್ತಾ ಇರಿ. Till then take care, bye bye.